ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರಾಘವೇಂದ್ರ ಆಚಾರ್ಯ. ನಿಮಗೆಲ್ರಿಗೂ ಪರಿಚಯ ಇದೆ. ಬಹುಶಃ ನಮ್ಮ ಯೂಟ್ಯೂಬ್ ಚಾನಲ್ ಹೊಸ ವರ್ಷಕ್ಕೆ two thousand twenty six calendar ವರ್ಷಕ್ಕೆ ಲಾಂಚ್ ಆಗ್ತಿದೆ ಅನ್ನೋದು ತಮಗೆಲ್ಲರಿಗೂ ಈಗಾಗಲೇ ತಿಳಿದಂಥ ವಿಚಾರ, ತಿಳಿದಂಥ ಮಾಹಿತಿ. ಹಾಗೆ ನಮ್ಮ ಈ ಹಿಂದಿನ ಚಾನಲ್ ವ್ಯಕ್ತಿಯ ಜೊತೆ ಸಾಧನೆ ಕತೆ ಅಥವಾ ವ್ಯಕ್ತಿಯ ಜೊತೆ ಜೀವನ ಕತೆ ಎನ್ನುವ ಒಂದು ಚಾನಲನ್ನು ಕೂಡ ತಾವೆಲ್ಲರೂ ಕೂಡ ಬಹಳಷ್ಟು ಸಪೋರ್ಟ್ ಮಾಡಿದಿರಿ. ಆನ್ ಗೋಯಿಂಗ್ ಅದು ಕೂಡ ಹಾಗೆಯೇ ಮುಂದುವರಿತದೆ. ಸಾಧಕರನ್ನು ಪರಿಚಯಿಸುವ ಆ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ ಸಾಧಕರನ್ನು ಪರಿಚಯಿಸಿ ಪರಿಚಯಿಸ್ತೀವಿ. ಅದ್ರ ಜೊತೆಯಾಗಿ ನಾವು ಈ ಎರಡನೇ ಚಾನಲ್ ಪರಿಶ್ರಮ ಡಿಜಿಟಲ್ ಡೀಟೇಲ್ಸ್ ಅನ್ನೋದನ್ನು ಯಾಕೆ ಆರಂಭ ಮಾಡಿದ್ದಕ್ಕೆ ಹೊರಟಿದ್ದೀವಿ ಅಂತ ಹೇಳಿದರೆ, ಸಾಕಷ್ಟು ಜನ ನಾವು ಫೀಲ್ಡಿಗೆ ಹೋದಾಗ ಅಥವಾ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡುವಾಗ ನನ್ನಲ್ಲಿ ಕೇಳ್ತಾ ಇದ್ರು, ಸರ್ಕಾರಿ ಸೌಲಭ್ಯಗಳು, ಸರ್ಕಾರೇತರ ಸೌಲಭ್ಯಗಳು ಯಾವುದೆಲ್ಲ ಇದೆ ಸರ್, ನಮಗೆ ಯಾವುದೇ ಸ್ಕೀಮ್ಗಳು, ಸಬ್ಸಿಡಿ ಸ್ಕೀಮ್ಗಳು ಇದ್ಯಾವುದು ಕೂಡ ನಮಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಇಲ್ಲ, ಮತ್ತು ಅದ್ರ ಬಗ್ಗೆ ಯಾರು ಕೂಡ ನಮ್ಮಲ್ಲಿ ಹೇಳ್ಕೊಳ್ತಾ ಇಲ್ಲ ಅಥವಾ ಹೇ ತಿಳಿಸ್ತಾ ಇಲ್ಲ ಎನ್ನೋ ಒಂದು ವಿಷಯವನ್ನು ಹಂಚ್ಕೊಂಡ್ರು. ಸೊ ಇದನ್ನು ಅರ್ಥ ಮಾಡಿಕೊಂಡು ನಾವು ಗ್ರಾಮೀಣ ಮಟ್ಟದ ಅನೇಕ ಜನರಲ್ಲಿ ಇವತ್ತಿಗೂ ಯಾವ್ಯಾವ ಸರ್ಕಾರಿ ಸ್ಕೀಮ್ಗಳಿದೆ, ಯಾವ ರೀತಿ ಅದನ್ನು ಪಡ್ಕೋಬೋದು, ಅದರ ಲಾಭಗಳೇನು, ಇದ್ಯಾವುದು ಕೂಡ ಖಂಡಿತವಾಗಿ ಗೊತ್ತಿಲ್ಲ. ಹಾಗಾಗಿ ಪ್ರತಿ ವಾರ ಅಥವಾ ಪ್ರತಿ ತಿಂಗಳಿಗೆ ಹೇಗೆ ಸಾಧ್ಯತೆ ಆಗ್ತದೆ ಹಾಗೆ ಒಂದೊಂದು ಎಪಿಸೋಡನ್ನು ನಾವು ಬೇರೆ ಬೇರೆ ಸ್ಕೀಮ್ಗಳ ಬಗ್ಗೆ, ಬೇರೆ ಬೇರೆ ಒಳ್ಳೊಳ್ಳೆ ಸೌಲಭ್ಯಗಳ ಬಗ್ಗೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ತೇವೆ. ತಮ್ಮೆಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ತಮ್ಮ ಒಂದು ಸಬ್ಸ್ಕ್ರೈಬ್ ಈ ಒಂದು ಚಾನಲಿಗೆ ಬೇಕು, ತಮ್ಮ ಒಂದು ಲೈಕ್ ಬೇಕು, ಹಾಗೆ ಕಮೆಂಟ್ಸ್ ಕೂಡ ಹಾಕಿ, ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿ. ಸೊ ಯಾವಾಗಲೂ ಬಿ ಪಾಸಿಟಿವ್ ಆಗಿ ಇರೋಣ, ಸಕಾರಾತ್ಮಕ ಯೋಚನೆಗಳನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ಮುಂದುವರಿಯೋಣ. ಈ ಒಂದು ಚಾನಲ್ ಮಾಡಿರೋ ಉದ್ದೇಶವೇ ಖಂಡಿತವಾಗಿ ಜನರಿಗೆ ಅಗತ್ಯ ಮಾಹಿತಿ ತಲುಪಬೇಕು, ಅವರು ಕೂಡ ಒಂದು ಸುಂದರವಾದ ಜೀವನವನ್ನು ಮಾಡಬೇಕು ಎನ್ನುವುದು ಅಷ್ಟೇ ನಮ್ಮ ಆಶಯವಾಗಿದೆ. ಖಂಡಿತವಾಗಿ ತಾವೆಲ್ಲರೂ ಇದಕ್ಕೆ ಹರಸಿ ಹಾರೈಸ್ತೀರಿ, ಆಶೀರ್ವದಿಸ್ತೀರಿ ಎನ್ನುವ ಬಲ ಭರವಸೆ ನಮ್ಮ ಜೊತೆ ಇದೆ. ಹಾಗಾಗಿ ಅನೇಕ ಸರ್ಕಾರಿ ಸೌಲಭ್ಯಗಳನ್ನು, ಮಾಹಿತಿಗಳನ್ನು, ತರಬೇತಿಗಳನ್ನು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕ್ಲಪ್ತ ಸಮಯಕ್ಕೆ ತಮ್ಮ ತಲುಪಿಸುವ ಹೆಚ್ಚಿನ ಒಂದು ಸಾಧ್ಯತೆಯನ್ನು ನಾವು ಮಾಡ್ತೇವೆ. ತಮ್ಮ ಒಂದು ಅಭಿಪ್ರಾಯಗಳಿದ್ದರೂ ಖಂಡಿತವಾಗಿ ನಮ್ಮಲ್ಲಿ ತಿಳಿಸ್ಬೋದು. ಮುಕ್ತ ಸಂವಾದಕ್ಕೆ ಕೂಡ ಅವಕಾಶ ಇದೆ. ಹಾಗಾಗಿ ನಮ್ಮ ಗ್ರಾಮೀಣ ಮಟ್ಟದ ಜನರಿಗೆ ಅನೇಕ ಸೌಲಭ್ಯಗಳು ತಲುಪಬೇಕು, ಅವರ ಜೀವನ ಮಟ್ಟಕ್ಕೂ ಕೂಡ ಸುಧಾರಿಸಬೇಕು, ಸುಧಾರಬೇಕು ಎನ್ನುವ ನಿಟ್ಟಿನಲ್ಲಿ ಈ ಒಂದು ಚಾನಲನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ಇದೇ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ.
ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ತೀನಿ. ಹಾಗೆ ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲನ್ನು ದೊಡ್ಡ ಮಟ್ಟದಲ್ಲಿ ತಲುಪಿಸುವಂಥದ್ದು ನಿಮ್ಮ ಕೈಯಲ್ಲಿದೆ. ಹಾಗಾಗಿ ತಮ್ಮೆಲ್ಲರ ಸಪೋರ್ಟ್ ಖಂಡಿತವಾಗಿ ಸಿಗುತ್ತೆ ಅನ್ನೋದು ನನಗೆ ನಂಬಿಕೆ ಇದೆ. Thank you so much.